ನವರಾತ್ರಿ ಮೊದಲನೆಯ ದಿನದಿಂದ ನಾವು ಪೂಜಿಸುತ್ತೇವೆ ಶೈಲಪುತ್ರಿ ದೇವಿಯನ್ನು. ಈ ದಿನದ ಬಣ್ಣ ಬಿಳಿ, ನಿರ್ದೋಷಿತ್ವ ಮತ್ತು ಪರಿಶುದ್ಧತೆಯ ಸಂಕೇತ. ಶೈಲಪುತ್ರಿ ದೇವಿ ಪರ್ವತದ ಪುತ್ರಿ. ಅವರು ಶಕ್ತಿಯ ಸ್ಥಿರತೆ ಮತ್ತು ಪರಿಶುದ್ಧತೆಯನ್ನು ಪ್ರತಿನಿಧಿಸುತ್ತಾರೆ. ನವರಾತ್ರಿಯ ಮೊದಲ ದಿನ ಈ ದೇವಿಯನ್ನು ಪೂಜಿಸುವುದರಿಂದ ನಾವು ಆ ಶಕ್ತಿಯ ಮೂಲವನ್ನು ನೆನೆಸಿಕೊಂಡು ಭಕ್ತಿ ವ್ಯಕ್ತಪಡಿಸುತ್ತೇವೆ. ಪೂಜೆ ಮಾಡುವ ವಿಧಾನ: ಹಳದಿ ಹೂವುಗಳು, ಹಾಲು, ಹಣ್ಣು ಮತ್ತು ದೀಪವನ್ನು ಅರ್ಪಿಸಿ ಓಂ ದೇವಿ ಶೈಲಪುತ್ರಿಯೈ ನಮಃ ಎಂದು ಸ್ತೋತ್ರ ಪಠಣೆ ಮಾಡಬೇಕು.
ಈ ದಿನದ ಪೂಜೆ ಮಾಡುವ ಫಲ: ಶಕ್ತಿ ಮತ್ತು ಧೈರ್ಯವರ್ಧನೆ, ಮನಸ್ಸಿನ ಶುದ್ಧತೆ ಮತ್ತು ಸ್ಥಿರತೆ, ದೇವಿಯ ಆಶೀರ್ವಾದದಿಂದ ಯಶಸ್ಸು ಮತ್ತು ಸಂಕಷ್ಟ ನಿವಾರಣೆ.
ಶೈಲಪುತ್ರಿ ದೇವಿ ನಮಗೆ ಧೈರ್ಯ ಮತ್ತು ಶುದ್ಧತೆ ನೀಡಲಿ. ನವರಾತ್ರಿ ಶುಭವಾಗಲಿ.